ಏನಾರು ಒಂದು ಸಹಾಯ ಮಾಡಬೇಕು ಅಂತ ನಾನು ಸುಮಾರು ಒಂದು 25 ವರ್ಷದಿಂದ ಮಕ್ಕಳ ಬಗ್ಗೆನೇ ನಾನು ಕಾರ್ಯಕ್ರಮದಲ್ಲಿ ಮಾಡ್ತಾ ಇದ್ದೀನಿ. ಅದರಲ್ಲೂ ನನಗೆ ರೂರಲ್ ಏರಿಯಾ ಅಂದರೆ ಹಳ್ಳಿಗಳು ಅಂತಂದರೆ ನಂಗೆ ತುಂಬ ಇಷ್ಟ. ಹಾಗಾಗಿ ನಾನು ಒಂದು 2003ನೇ ಇಸ್ವಿನಲ್ಲಿ ಜೂನ್ 1ನಲ್ಲಿ 1 ಕೋಟಿ ಮಕ್ಕಳಿಗೆ ಸರ್ಕಾರದಿಂದ ಉಚಿತವಾಗಿ ಇನ್ಶೂರೆನ್ಸ್ ಮಾಡಿಸ್ಕೊಟ್ಟಿದ್ದೆ. ಇದರಿಂದ ಸುಮಾರು ಒಂದು 7,000 ಫ್ಯಾಮಿಲಿಗೆ ಬೆನಿಫಿಟ್ ಆಗಿದೆ. ಮಕ್ಕಳಿಗೆ ಒಂದು ಫ್ರ್ಯಾಕ್ಚರ್ ಆಗುತ್ತೆ, ಫ್ರ್ಯಾಕ್ಚರ್ ಆದಾಗ ಏನಾಗುತ್ತೆ, ಅದು ಅವ್ರ ಹತ್ರ ದುಡ್ಡಿರಲ್ಲ, ಒಂದು 500 ರೂಪಾಯಿನೂ ಇರಲ್ಲ ಹಳ್ಳಿನಲ್ಲಿ. ನನಗೆ ಗೊತ್ತು ಅವ್ರ ಕಷ್ಟ ಏನು ಅಂತ. ಅವರು ಅದನ್ನು ಹಾಗೆ ಬಿಟ್ಬಿಟ್ಟು ಕೈನ ಡಿಫಾರ್ಮೇಷನ್ ಮಾಡ್ಕೊತಾರೆ, ಕಾಲನ್ನ ಡಿಫಾರ್ಮೇಷನ್ ಮಾಡ್ಕೊತಾರೆ, ಕಾಲನ್ನ ಕಟ್ ಮಾಡಬೇಕಾಗತ್ತೆ. ಈ ಥರದ್ದು ಬೇಕಾದಷ್ಟು ಹಲವಾರು ಅನುಭವ ನನಗಾಗಿದೆ. ಸುಮಾರು ಒಂದು 16,000 ಮಕ್ಕಳ ಫ್ರ್ಯಾಕ್ಚರ್ಸ್ನ ನಾನು ಟ್ರೀಟ್ ಮಾಡಿ ಇವತ್ತು ಆರಾಮಾಗಿ ಹೋಗಿದ್ದಾರೆ. ಸೊ ಇದನ್ನು ನಾವು ನೋಡಿಬಿಟ್ಟು ಅಪಘಾತದಲ್ಲಿ ಅಥವಾ ಈಗ ಮೊನ್ನೆ ಕೋವಿಡ್ ಬಂತು, ಅವ್ರ ಹತ್ರ ಖಂಡಿತ ದುಡ್ಡಿರಲ್ಲ, ಒಂದು 100 ರೂಪಾಯಿನೂ ದುಡ್ಡಿರಲ್ಲ ಅಂತ ಅವ್ರಿಗೆ ಒಂದು ಹಾಸ್ಪಿಟ್ಲಿಗೆ ಹೋಗ್ಬೇಕು ಅಂತಂದರೆ ಗೌರ್ಮೆಂಟ್ ಹಾಸ್ಪಿಟಲ್ ಫೆಸಿಲಿಟಿ ಇರಲ್ಲ, ಪ್ರೈವೇಟ್ ಹಾಸ್ಪಿಟ್ಲಾಗಿ ಹೋಗೋಕ್ಕೆ ದುಡ್ಡಿರಲ್ಲ. ಇಂಥ ಒಂದು ಪರಿಸ್ಥಿತಿ ನಾನು ನೋಡಿ ನೋಡಿ ಗಮನಿಸಿ ಎಷ್ಟೋ ಮಕ್ಕಳು ಜೀವ ಕಳ್ಕೊಂಡಿದ್ದು ನಾನು ನೋಡಿದ್ದೀನಿ. ಅದಕ್ಕೆ ಮಕ್ಕಳಿಗೆ ಏನಾದ್ರು ಒಂದು ಮಾಡಬೇಕು ಅಂತಲೇ ನಾನು ತುಂಬ ಕಡೆ ಡಿಸ್ಕಸ್ ಮಾಡಿ ಏನೋ ಮಾಡಿ ಒಂದು ಮಾತು ಹೇಳ್ತಿದ್ದಂಗೆ ತಕ್ಷಣ, ಸರ್ ನಮ್ಮ ಶಾಲೆ ಮಕ್ಕಳಿಗೆ ಮಾಡಿಕೊಟ್ಬಿಡಿ ಸರ್ ಅಂತ ತಕ್ಷಣ ಅಷ್ಟು ದೊಡ್ಡ ಡಿಸಿಷನ್ ತೊಗೊಳ್ಳೋದು ಯಾರಿಗೂ ಅಷ್ಟು ಸುಲಭ ಅಲ್ಲ. ಒಂದು ಸೆಕೆಂಡಲ್ಲಿ ತೊಗೊಂಡಿದ್ದಾರೆ. ಸತೀಶ್ ಅವರಿಗೆ ಧನ್ಯವಾದ ಅರ್ಪಿಸ್ತೀನಿ. ಅವರ ಇನ್ನು ಪ್ರತಿಯೊಂದು ಮಕ್ಕಳಿಗೂ 25,000 ಇನ್ಶೂರೆನ್ಸ್ ಕ್ಯಾಶ್ಲೆಸ್ ಫೆಸಿಲಿಟಿ, ನಗದು ರಹಿತ ಸಿಕ್ಕತ್ತೆ. ಈ ಪ್ರತಿಯೊಂದು ಮಕ್ಕಳಿಗೂ ನಾವು ಕಾರ್ಡ್ ಕೊಡ್ತೀವಿ. ಕಾರ್ಡ್ ಕೊಟ್ಟರೆ ಎಲ್ಲೇ ನಮ್ಮ ಕೋಲಾರ ಜಿಲ್ಲೆ ಯಾವ ಹಾಸ್ಪಿಟಲ್ ಸೇರ್ಕೊಂಡ್ರು ಈ ಕಾರ್ಡ್ ಕೊಡ್ತಿದ್ದಂಗೆ ಅವ್ರು ಏನು ಕ್ವಶನ್ ಕೇಳಿದ್ರೆ ನಿಮಗೆ ಏನು ಕಾಯಿಲೆ ಇದೆ ಅದಕ್ಕೆ ಅವ್ರ ಹಾಸ್ಪಿಟಲ್ ಇದಾದ್ರೆ ಟ್ರೀಟ್ಮೆಂಟ್ ಉಚಿತವಾಗಿ ಕೊಡ್ತಾರೆ, ಯಾರು 1 ರೂಪಾಯಿ ಕೊಡಬೇಕಾಗಿಲ್ಲ. ಇಂಥ ಒಂದು ದೊಡ್ಡ ಫೆಸಿಲಿಟಿ ಮಾಡಿಕೊಟ್ಟಂತ ಸತೀಶ್ ಅವರಿಗೆ ನಾನು ನಮಸ್ಕಾರ ಅರ್ಪಿಸ್ತೀನಿ. ಆಮೇಲೆ ಈ ಕಾರ್ಡ್ ಕೊಟ್ಟಾಗ ಮಕ್ಕಳುಗಳು ಮತ್ತೆ ಅವರ ಪೇರೆಂಟ್ಸು ಜೋಪಾನಾಗಿ ಇಟ್ಕೊಳ್ಳಿ, ಕಾರ್ಡ್ ಮಾತ್ರ ಕಳಿಬೇಡಿ. ಅಕಸ್ಮಾತ್ ಕಾರ್ಡ್ ಏನಾದ್ರು ಕಳೆದೋದ್ರು ಶಾಲೆಯಲ್ಲಿ ಒಂದು ನಾವು ದಾಖಲೆ ಕೊಟ್ಟಿರ್ತೀವಿ, ಅದ್ರ ಪ್ರಕಾರ ತಗೊಳ್ಳಿ, ಕಾರ್ಡ್ ಕಳಿಬೇಡಿ, ಜೋಪಾನಾಗಿ ಇಟ್ಕೊಳ್ಳಿ. ಇಂಥ ಅದ್ಭುತ ಸೇವೆಯನ್ನು ನಾನು ನಿಜವಾಗ್ಲೂ ಶ್ಲಾಘನೆ ಮಾಡ್ತೀನಿ. ನಮ್ಮದು One Rupee Charity Foundation ಅಂತ ನಾವು ಈ ಮೊದಲನೇದಾಗಿ ಕೋಲಾರ ಜಿಲ್ಲೆಯ ಈ ಚೆಂಚಿನಮಲೆ ಗ್ರಾಮದಲ್ಲಿ ಫಸ್ಟ್ ನಾವು ಸ್ಟಾರ್ಟ್ ಮಾಡಿದ್ವಿ. ಇದು ನಮಗೆ ತುಂಬ ಅದೃಷ್ಟವಾಗಿ ಬರುತ್ತೆ. ಈಗ ನಮಗೆ ತುಂಬ ಎನ್ಕ್ವೈರೀಸ್ ಬರ್ತಾ ಇದೆ. ಅದಕ್ಕೋಸ್ಕರ ಇದನ್ನೆಲ್ಲ ನಾವು ಮಾಡಿಬಿಟ್ಟು ಇನ್ನು ಮುಂದೆ ಮುಂದೆ ಹೆಚ್ಚಿನ ವಿಲೇಜ್ಗಳಿಗೆ ವಿಸ್ತರಿಸಿ ನಾವು ನೋಡ್ತಾ ಇರೋದು ಪ್ರೈವೇಟ್ ಸ್ಕೂಲ್ ಅಲ್ಲ, ಬರೀ ಗೌರ್ಮೆಂಟ್ ಸ್ಕೂಲು, ಸರ್ಕಾರಿ ಶಾಲೆ. Those were not afford, ಅವ್ರಿಗೆ ಯಾರಿಗೆ ದುಡ್ಡಿಲ್ಲ ಅಂಥವ್ರಿಗೆ ಮಕ್ಕಳು ಆರೋಗ್ಯವಾಗಿರ್ಬೇಕು ಅನ್ನೋದೇ. ಆ ಮಕ್ಕಳ ಆರೋಗ್ಯನೇ ದೇಶದ ಆರೋಗ್ಯ. ಇವತ್ತಿನ ಮಕ್ಕಳೇ ಮುಂದಿನ ಪ್ರಜೆಗಳು.
One Rupee Charity Foundation.
ಇದು wrightnews.